ಏನ್ ಡವ್ವಾ ಲವ್ವಾ ಲೈನ್ ಹೊಡಿತ್ಯಾ?
ಹ? ಆ,
ಹಾ, ಎಷ್ಟ್ ಕೋಟಿಗ್ ಬಾಳ್ತ್ಯಾ?
ಹ?
ಬಾಡ್ಗೆ ಮನೇನೋ ಸ್ವಂತ ಮನೇನೋ? ಆ ನನ್ನ ಕದ್ಕೊಂಬಂದೆ, ಅಪ್ಪನ್ ಜೋಬಿಂದ ಕದ್ಕೊಂಬಂದ್ಯಾ?
ಆ, ಅಯ್ಯೋ ನಾನಲ್.
ನಾನ್ ಓಡಾಡಕ್ ಕಾರ್ ಇದ್ಯಾ? ಆ, ತಾಕತ್ ಇದ್ಯಾ?
ಹಲ ಗ್ರೀಟಿಂಗು.
ಎಷ್ಟ್ ಕೋಟಿ ಡಬ್ಬಾ ಗ್ರೀಟಿಂಗ್ಗೆ? ಐದ್ ರೂಪಾಯೋ ಹತ್ ರೂಪಾಯೋ?
ಆ,
ಯಾರಿಂದ ಕಿತ್ಕೊಂಬಂದೆ? ಅಪ್ಪನ್ ಜೋಬಿಂದ ಕದ್ಕೊಂಬಂದ್ಯಾ?
ಅಯ್ಯೋ ನಾನಲ್.
ನಾನ್ ಓಡಾಡಕ್ ಕಾರ್ ಇದ್ಯಾ? ಏನ್ ಡವ್ವಾ ಲವ್ವಾ ಲೈನ್ ಹೊಡಿತ್ಯಾ?
ಹ? ಆ,
ಹಾ, ಎಷ್ಟ್ ಕೋಟಿಗ್ ಬಾಳ್ತ್ಯಾ?
ಹ?
ಬಾಡ್ಗೆ ಮನೇನೋ ಸ್ವಂತ ಮನೇನೋ? ಆ ನನ್ನ ಕದ್ಕೊಂಬಂದೆ, ಅಪ್ಪನ್ ಜೋಬಿಂದ ಕದ್ಕೊಂಬಂದ್ಯಾ?
ಆ, ಅಯ್ಯೋ ನಾನಲ್.
ನಾನ್ ಓಡಾಡಕ್ ಕಾರ್ ಇದ್ಯಾ? ಆ, ತಾಕತ್ ಇದ್ಯಾ?
ಹಲ ಗ್ರೀಟಿಂಗು.
ಎಷ್ಟ್ ಕೋಟಿ ಡಬ್ಬಾ ಗ್ರೀಟಿಂಗ್ಗೆ? ಐದ್ ರೂಪಾಯೋ ಹತ್ ರೂಪಾಯೋ?
ಆ,
ಯಾರಿಂದ ಕಿತ್ಕೊಂಬಂದೆ? ಅಪ್ಪನ್ ಜೋಬಿಂದ ಕದ್ಕೊಂಬಂದ್ಯಾ?
ಅಯ್ಯೋ ನಾನಲ್.
ನಾನ್ ಓಡಾಡಕ್ ಕಾರ್ ಇದ್ಯಾ?